ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ.
ಇದೊಂದು TATA Ace Mega ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟಿದು?
ಹದಿನಾರು ರೀ.
ಹದಿನಾರಾ?
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಎರಡನೇ ಓನರ್ ರೀ ನಾವು.
ನೀವು ಸೆಕೆಂಡ್ ಓನರಾ?
ಹ್ಞೂ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಏನೋ ಆರು ತಿಂಗಳು ಐತ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಏನು ರೀ, ಇನ್ಸೂರೆನ್ಸ್ ಆರು ತಿಂಗಳು ಐತ್ರಿ ಇನ್ನೂ.
ಇನ್ನೂ ಆರು ತಿಂಗಳಿದೆಯಾ?
ಹ್ಞೂ ರೀ.
ನೀವು ಸಿಂಗಲ್ ಓನರಾ?
ಹ್ಞೂ ರೀ, ಮುಂದಿನ ತಿಂಗ್ಳು ಮುಂದಿನ ಐದನೇ ತಿಂಗಳು ಬರತ್ತೆ ರೀ.
ಹ್ಞೂ ಹ್ಞೂ ಇದು ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಎಂಬತ್ತು ಸಾವಿರ ಇದೆ.
ಎಂಬತ್ತು ಸಾವಿರ ಲೋನ್ ಇದೆಯಾ?
ಹ್ಞೂ ರೀ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಮಾಡ್ಕ್ಯಂಡು ಕೊಡೋದು ರೀ ಅದು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
ರೀಡಿಂಗ್ ಎಷ್ಟಾಗಿದೆ ಗಾಡಿದು?
ಹಿಂಗೆ ಒಂದು ಲಕ್ಷ ಚಿಲ್ಲರೆ ಆಗೈತೆ ರೀ.
ಒಂದು ಲಕ್ಷ ನೋಡಿದ್ಯಾ?
ಹ್ಞೂ ರೀ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರಾ?
ಇದಕ್ಕೆ ಇಲ್ಲ ರೀ.
ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿಲ್ಲ?
ಇಲ್ಲ ಇಲ್ಲ ರೀ.
ಟೈರ್ಗಳು?
ಟಯರ್ ಎಪ್ಪತ್ತು ಪರ್ಸೆಂಟ್ ಅದಾವೆ ರೀ.
ಎಪ್ಪತ್ತು ಪರ್ಸೆಂಟ್ ಇದಾವ?
ಹ್ಞೂ ರೀ.
ಮೆಗಾ ಅಲ್ವಾ ಇದು?
ಹ್ಞೂ ರೀ, ಮೆಗಾ ರೀ.
ಗಾಡಿ ರಿಪೇರಿ ಏನು ಬರಲ್ಲ ತಾನೆ?
ಇಲ್ಲ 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 ರೀ, ಏನಿಲ್ಲ, ಗಾಡಿ ಕಂಡೀಷನ್ ಇದೆ.
ಹೌದಾ?
ಹ್ಞೂ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾರು ಆಗಿದೆಯಾ?
ಇಲ್ಲ ರೀ, ರೀಪೇಟಿಂಗ್ ಐತೆ ರೀ, ಎಕ್ಸೆಂಟ್ ಪರ್ಸೆಂಟ್ ಇಲ್ಲ ರೀ.
ರಿಪೇಂಟ್ ಆಗಿದೆ.
ಹ್ಞೂ ರೀ.
ಇದೆಲ್ಲ ಐತೆ ಗಾಡಿ ಲೊಕೇಶನ್?
ನಮ್ಮದು ರಟ್ಟೀಹಳ್ಳಿ ತಾಲೂಕು ರೀ.
ಯಾವುದು?
ರಟ್ಟೀಹಳ್ಳಿ, ರಟ್ಟೀಹಳ್ಳಿ.
ಹಾಂ.
ಉಲ್ಲತ್ ರೀ ನಮ್ಮದು.
ಹೌದಾ?
ಹ್ಞೂ ರೀ.
ಯಾವುದು ಜಿಲ್ಲೆ ಯಾವುದು?
ಹಾವೇರಿ ರೀ.
ಹಾವೇರಿ ಜಿಲ್ಲೆ.
ಹ್ಞೂ ರೀ.
ರೇಟ್ ಎಷ್ಟು ಹೇಳ್ತೀರಾ ಇದಕ್ಕೆ?
ನಾವು ಎರಡೂವರೆ ಅದು.
ಎರಡು ಲಕ್ಷ ಐದು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ರೀ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಎಲ್ಲ ಒಂದು ಹತ್ತು ಹದಿನೈದು ಸಾವಿರ ಬಿಡೋಣ ಸರ್.
ಒಂದು ಹದಿನೈದು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ಅದಕ್ಕೆ ಎರಡು ಮೂವತ್ತೈದು ಮಾಡ್ಕೊಡ್ತೀರಾ ಫೈನಲು?
ಹ್ಞೂ ರೀ.
ಹ್ಞೂ, ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ ಪಾರ್ಟಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಗಾಡಿನ.
ಆಯ್ತು ರೀ, ಮಾಡಿ ಕೊಡ್ತಾರೆ ನಿಮಗೆ ಬೇಕಾದ್ರೆ ಏನು ಇದು ಮಾಡೋಣ ಸರ.
ಹ್ಞೂ, ಓಕೆ ಓಕೆ ಆಯಿತು, ಸೇಲ್ ಆದ್ಮೇಲೆ ನೋಡಿ.
ಹಾಂ, ಆಯ್ತು ಆಯ್ತು.
Thank you.
ಹಾಂ.